ಗೆಳೆಯರೆ, ನಮ್ಮ ಗೂಗಲ್ ಅಕೌಂಟ್ನಲ್ಲಿ ನಾವು ಥರ್ಡ್ ಪಾರ್ಟಿ ಆಕ್ಸೆಸ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ಹೇಳ್ತೀನಿ. ಅಂದರೆ ನಾವು ಕೆಲವು ಆ್ಯಪ್ಗಳಲ್ಲಿ ಗೂಗಲ್ ಮೂಲಕ ಲಾಗಿನ್ ಮಾಡಿರ್ತೀವಿ, ಅವರು ನಮ್ಮ ಒಂದು ಪರ್ಸನಲ್ ಡೇಟಾ ಅನ್ನೋದು ಗೂಗಲ್ ಮೂಲಕ ಅವರ ಅವರ ಕಡೆ ಹೋಗಿರುತ್ತೆ. ಅದನ್ನು ನಾವು ರಿಮೂವ್ ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ಈಗ ಗೂಗಲ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮ್ಯಾನೇಜ್ your Google account ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಥರ್ಡ್ ಪಾರ್ಟಿ ಕನೆಕ್ಷನ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಾವು ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರೈವೇಟ್ ಆ್ಯಪ್ಗಳಿಗೆ ನಮ್ಮ ಆ್ಯಕ್ಸೆಸ್ನ ಕೊಟ್ಟಿರ್ತೀವಿ. ಇವುಗಳೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇವೆಲ್ಲ ಏನಾಗಲ್ಲ. ಕೆಲವೊಂದಿಷ್ಟು ಅನ್ನೋನ್ ಆ್ಯಪ್ ಇರುತ್ತೆ, ಅಲ್ಲಿ ಆ ರೀತಿ ನಾವು ಏನಾದರೂ ಆ್ಯಕ್ಸೆಸ್ನ ಕೊಟ್ಟಿದ್ರೆ ಅವನ್ನ ರಿಮೂವ್ ಮಾಡಬೇಕಾಗತ್ತೆ ಅನ್ನೋನ್ ಆ್ಯಪ್ಗಳಿಗೆ. ಅದನ್ನು ರಿಮೂವ್ ಮಾಡೋದಕ್ಕಾಗಿ ಆ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದಾದ್ರೂ ಅನ್ನೋನ್ ಆ್ಯಪ್ನ ನೀವು ರಿಮೂವ್ ಮಾಡ್ತಾ ಇದ್ರೆ ಅಂದರೆ ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ delete all connections that you have with Instagram lite ಅಂತ ಇದೆ. ಅಲ್ಲಿ ಆ್ಯಪ್ ಯಾವುದಿದೆ ಅದರ ಹೆಸರು ಬರ್ತಾ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ನೀವು ಕನ್ಫರ್ಮ್ ಮಾಡಿದ ನಂತರದಲ್ಲಿ ಅಲ್ಲಿಂದ ಒಂದು ಆಕ್ಸೆಸ್ ಅನ್ನೋದು ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೆರಾಬಾಕ್ಸ್ನ ಒಂದು ಆಕ್ಸೆಸ್ನು ಕೂಡ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಅನ್ನೋನ್ ಆ್ಯಪ್ಗಳು ಏನಾದರೂ ಇದ್ದರೆ ನಿಮ್ಗೆ ಏನೋ ತೊಂದರೆ ಆಗುತ್ತೆ ಅಂತ ನಿಮ್ಗೆ ಅನಿಸಿದ್ರೆ ರಿಮೂವ್ ಮಾಡ್ಕೊಳ್ಳಿ, ಓಕೆನಾ? ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಹಿಂಗೆಲ್ಲ ಈ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಏನೂ ತೊಂದರೆ ಆಗಲ್ಲ. ಯಾಕೆಂದರೆ ಅವರು ನಮ್ಮ ಡೇಟಾನ ಜಾಸ್ತಿ ಮಿಸ್ ಸಾರಿ ಮಿಸ್ಯೂಸ್ ಮಾಡ್ಕೊಳ್ಳೋದಿಲ್ಲ. ಅಂಥ ಸಮಯದಲ್ಲಿ ಏನಾಗಲ್ಲ. ಕೆಲವು ಆ್ಯಪ್ಗಳು, ಪ್ರೈವೇಟ್ ಆ್ಯಪ್ಗಳು, ಅನ್ನೋನ್ ಆ್ಯಪ್ಗಳು ಈ ರೀತಿ ನಿಮಗೆ ಬಂದಿದ್ದರೆ ಅದರಲ್ಲಿ ಏನಾದರೂ ನೋಡೋದಕ್ಕೆ ಸಿಕ್ಕರೆ ನೀವು ಅದನ್ನು ಸಂಪೂರ್ಣವಾಗಿ ರಿಮೂವ್ ಮಾಡ್ಕೊಳ್ಳಿ. ಈ ರೀತಿ ನೀವು ಆ ಗೂಗಲ್ ಅಕೌಂಟ್ಗೆ ನಿಮ್ಮ ನಮ್ಮ ಬೇರೆ ಒಂದು ಥರ್ಡ್ ಪಾರ್ಟಿ ಆ್ಯಪ್ನ ಆಕ್ಸೆಸ್ ಇದ್ದರೆ ಅದನ್ನು ಸಂಪೂರ್ಣವಾಗಿ ರಿಮೂವ್ ಮಾಡಬಹುದು.